ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೆಲ್ಸಗಳು ನಿಂತೋಗ್ಬಿಟ್ಟಿದೆ, ಯಾವ ಕೆಲ್ಸನೂ ನಡೀತಾ ಇಲ್ಲ, ಅನ್ಕೊಂಡಿದ್ದ ಕೆಲಸ ಅನ್ಕೊಂಡಿದ್ದ ಸಮಯಕ್ಕೆ ಆಗ್ತಾ ಇಲ್ಲ, ಯಾರ ದೃಷ್ಟಿ ಬಿದ್ದಿದ್ಯೋ ಅಥವಾ ಏನ್ ತಪ್ಪು ಮಾಡ್ತಾ ಇದೀವೋ, ಯಾಕಪ್ಪ ಹಿಂಗ ಆಗ್ತಾ ಇದೆ ಅಂತ ತುಂಬಾ ಜನ ಕೊರಗ್ತಾ ಇರ್ತಾರೆ. ಅಂದ್ರೆ ಅರ್ಧಂಬರ್ಧ ನಿಲ್ ನಿಂತೋಗುವಂಥದ್ದು ಕೆಲಸಗಳು. ಈಗ ಮನೆ ಕಟ್ತಾ ಇರ್ತಾರೆ, ಅರ್ಧಕ್ಕೆ ನಿಂತೋಗ್ತಾ ಇರುತ್ತೆ. ಮದ್ವೆ ವಿಚಾರಕ್ಕೆ ಬರ್ತಾರೆ, ಮದ್ವೆ ಹುಡುಗಿನೋ ಹುಡುಗನೋ ನೋಡ್ತಾ ಇರ್ತಾರೆ, ಅದು ಅಲ್ಲೇ ನಿಂತಿರುತ್ತೆ, ಮುಂದುವರಿಯೋದೇ ಇಲ್ಲ. ಅಥವಾ ಏನೋ ಒಂದು ವ್ಯಾಪಾರ ಮಾಡ್ಬೇಕು ಅಂತಿರ್ತಾರೆ, ಇನ್ವೆಸ್ಟ್ ಮಾಡಿರ್ತಾರೆ, ಅದು ಮುಂದಕ್ಕೆ ಹೋಗೋದಿಲ್ಲ, ಆ ಹಣ ಅನ್ನೋದು ಸ್ಟಕ್ ಆಗ್ಬಿಟ್ಟಿರುತ್ತೆ. ಸೊ ಈ ತರ ಏನೇ ಒಂದ್ ಮಾಡಕ್ ಹೋದ್ರು ಅಥವಾ ದೇವ್ರ ಪೂಜೆ ಮಾಡ್ಬೇಕು ಅನ್ಕೊಳ್ತಾರೆ, ಅದು ಮಾಡಕ್ ಆಗೋದಿಲ್ಲ. ಯಾವ್ದೋ ಒಂದು ವಿದ್ಯಾಭ್ಯಾಸದ ಒಂದು ಕೋರ್ಸ್ ಅನ್ನ ತಗೊಳ್ತಾರೆ, ಸೊ ಸ್ಟಡಿಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಅಥವಾ ಒಂದು ಕೆಲ್ಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ದೋ ಒಂದು ಕೋರ್ಸ್ ಮಾಡ್ಬೇಕು ಅಂತ ಹೋಗ್ತಾರೆ, ಅದು ಅರ್ಧಕ್ಕೆ ನಿಂತೋಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ಯಾವ್ದನ್ನು ನಿಭಾಯಿಸಕ್ ಆಗೋದಿಲ್ಲ. ಏನೋ ಮಾಡ್ಬೇಕು ಅನ್ಕೊಂಡು ಸಹ ಅದ್ರ ಒಂದು ಶಕ್ತಿ ಅನ್ನೋದು ಬರೋದಿಲ್ಲ, ಅದ್ ಮಾಡ್ಬೇಕು ಅಂತ ಮನಸ್ಸು ಬರೋದಿಲ್ಲ, ಮಾಡ್ಬೇಕು ಅಂತಿದ್ರು ಸಹ ದೇಹಕ್ಕೆ ಬಲ ಬರೋದಿಲ್ಲ, ಉತ್ಸಾಹ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಸಪ್ತಮಿ, ಅಷ್ಟಮಿ, ನವಮಿ ದಿನಗಳಲ್ಲಿ ಮುಖ್ಯವಾಗಿ ಯಾವ್ದಾದ್ರೂ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗ್ಬೇಕು. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಏನನ್ನ ಅರ್ಪಣೆ ಮಾಡ್ಬೇಕು, ಯಾವ ರೀತಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಕೆಲ್ಸಗಳು ಆಗ್ತಾನೇ ಇಲ್ಲ, ನಿಂತೋಗ್ಬಿಟ್ಟಿದೆ ಅನ್ನೋರೆಲ್ಲರೂ ಸಹ ಯಾವುದೇ ವಿಚಾರದಲ್ಲಾದ್ರೂ ಸಹ ಅವರೆಲ್ಲರೂ ಸಹ ಇದನ್ನ ಮಾಡ್ಕೊಳ್ಬೇಕು. ಅದು ಸ್ತ್ರೀ ಅಂತನೋ, ಪುರುಷ ಅಂತನೋ, ಹುಡುಗರು ಅಂತನೋ ಅಥವಾ ದೊಡ್ಡೋರು ಅಂತನೋ ಭೇದ ಭಾವ ಇಲ್ಲದೆ ಯಾರಿಗೆ ಯಾವ ಕೆಲಸ ಆಗ್ಬೇಕಾಗಿದ್ಯೋ ಆ ಕೆಲಸದ ಪರವಾಗಿ ಅವರು ಅದನ್ನ ಮಾಡ್ಕೊಳ್ಬೇಕು. ಆ ರೀತಿ ಆಲೋಚನೆ ಮಾಡಿ ನೋಡಿ. ಏನ್ ಮಾಡ್ಬೇಕು ಅಂತಂದ್ರೆ ಕುಂಕುಮವನ್ನ ತಗೊಳ್ಬೇಕು, ಒಂದು ನೂರು ಗ್ರಾಮು ಅಥವಾ ಐವತ್ತು ಗ್ರಾಮು ಕುಂಕುಮನ ತಗೊಳ್ಬೇಕು, ಐದು ಗೋಮತಿ ಚಕ್ರಗಳನ್ನ ತಗೊಳ್ಬೇಕು, ಐದು ಲವಂಗಗಳನ್ನ ತಗೊಳ್ಬೇಕು, ಹಾಗೆ ಐದು ಕಮಲದ ಬೀಜಗಳನ್ನ ತಗೊಳ್ಬೇಕು. ಇದೆಲ್ಲವನ್ನ ತಗೊಂಡು ನಂತರ ಗುಲಾಬಿ ಹೂಗಳನ್ನ ತಗೊಳ್ಬೇಕು, ಇಲ್ಲ ಅಂತಂದ್ರೆ ಮಲ್ಲಿಗೆ ಹೂಗಳನ್ನ ತಗೊಳ್ಬೇಕು. ಒಂದಷ್ಟು ಒಂದ್ ಅರ್ಧ ಕೆಜಿ ಅಥವಾ ಕಾಲ್ ಕೆಜಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಅನುಕೂಲ, ಒಂದಷ್ಟು ಬಿಡಿ ಹೂವ ಅಥವಾ ಕಟ್ಟಿರೋ ಹೂವ ಅಂತ ತಗೊಂಡು ಇದನ್ನೆಲ್ಲವನ್ನ ಸೇರಿಸಿ ಒಂದು ತಟ್ಟೆನಲ್ಲಿ ಇಟ್ಕೊಂಡು ಅದನ್ನ ಶಕ್ತಿ ದೇವತೆಗಳ ಮುಂದೆ, ಬನಶಂಕರಿ ಇರ್ಬೋದು, ರಾಜರಾಜೇಶ್ವರಿ ಇರ್ಬೋದು, ದುರ್ಗಾದೇವಿ ಇರ್ಬೋದು, ಪಾರ್ವತಿ ದೇವಿ ಇರ್ಬೋದು, ಯಾವುದೋ ಒಂದು ದೇವಸ್ಥಾನದಲ್ಲಿ ಹೋಗಿ ಅಮ್ಮನವರ ದೇವಸ್ಥಾನದಲ್ಲಿ ಅದನ್ನ ಅರ್ಪಣೆ ಮಾಡ್ಬೇಕು. ಆ ಪಾದದ ಬಳಿ ಅರ್ಪಣೆ ಮಾಡ್ಬೇಕು. ಅರ್ಪಣೆ ಮಾಡೋದ್ರಿಂದ ಮಾಡಿಬಿಟ್ಟು ಅಮ್ಮನವ್ರ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡ್ಬೇಕು. ಈ ಕೆಲಸ ನಿಂತೋಗಿದೆ, ಈ ತರ ಆಗ್ತಾ ಇದೆ, ಈ ಸಮಸ್ಯೆ ಹೀಗಿದೆ, ಇಷ್ಟು ದಿನ ಈ ಆದ್ರೂ ಇದು ಮುಂದುವರಿತಾ ಇಲ್ಲ, ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಅನುಗ್ರಹ ಬೇಕು ನಮಗೆ, ಏನಾದ್ರೂ ಮಾಡಿ ಇದನ್ನು ಮಾಡ್ಕೊಡಿ, ಅದಕ್ಕೆ ಮಾರ್ಗದರ್ಶನ ಕೊಡಿ, ನಮಗೆ ಮಾಡುವಂತ ಶಕ್ತಿ ಕೊಡಿ. ಯಾವ ಕಾರಣಕ್ಕೆ ಈ ತರ ಆಗಿದೆಯೋ ಗೊತ್ತಿಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಕಡೆಯಿಂದ ತಪ್ಪುಗಳಾಗಿರುತ್ತೆ, ಆಗಿರುತ್ತೇನೋ ಅಂತ ಹೇಳ್ಬೇಡಿ, ಆಗಿರುತ್ತೆ. ಸೊ ತಪ್ಪನ್ನ ಒಪ್ಕೊಳ್ಬೇಕು, ಒಳ್ಳೇದ್ ಮಾಡ್ಬೇಕು ಅಂತಹ ಒಂದು ಜ್ಞಾನ ಕೊಡಿ, ಅಂತಹ ದುಡಿಯೋ ಶಕ್ತಿ ಕೊಡಿ, ಅಥವಾ ಆ ರೀತಿಯ ಒಂದು ಮಾರ್ಗದರ್ಶನ ನಮ್ಗೆ ಕೊಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಬೇಕು. ನಂತರ ಅಲ್ಲಿ ಪೂಜೆ ಮಾಡಿ ಪ್ರಾರ್ಥನೆಯನ್ನ ಮಾಡಿದ ನಂತರ ಕಮಲದ ಬೀಜವನ್ನು ಒಂದು ತಗೊಂಡ್ಬರ್ಬೇಕು. ಇನ್ನೆಲ್ಲವನ್ನು ಅಲ್ಲೇ ಅರ್ಪಣೆ ಮಾಡ್ಬೇಕು. ಕಮಲದ ಬೀಜವನ್ನು ಒಂದು ತಗೊಂಡ್ ಬಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇರ್ಬೇಕು. ಎಲ್ಲಿವರೆಗೂ ಅಂತಂದ್ರೆ ನಿಮ್ಮ ಕೆಲಸ ಆಗೋವರೆಗೂ ಅದು ದೇವ್ರ ಮನೆಯಲ್ಲೇ ಇರ್ಬೇಕಾಗುತ್ತೆ. ದಿನನಿತ್ಯ ಪೂಜೆ ಮಾಡ್ತಾ ಇರ್ತೀರ. ನಂತರ ನಿಮ್ಮ ಕಾರ್ಯ ಏನ್ ಅನ್ಕೊಂಡು ಮಾಡಿರ್ತೀರೋ ಈ ಕೆಲಸವನ್ನ, ಆ ಕಾರ್ಯ ಆದ ಮೇಲೆ, ಫಲ ಸಿಕ್ಕದ ಮೇಲೆ, ಪರಿಹಾರ ಸಿಕ್ಕದ ಮೇಲೆ ಆ ಕಮಲದ ಬೀಜವನ್ನ ಹರಿಯೋ ನೀರಿನಲ್ಲಿ ಬಿಡ್ಬೇಕಾಗುತ್ತೆ. ಅಲ್ಲಿಗೆ ಆ ಕೆಲಸ ಸಂಪೂರ್ಣವಾಗಾಯಿತು ಅಂತ ಹೇಳಿ ಪರಮೇಶ್ವರಿಗೆ, ಶಕ್ತಿ ದೇವತೆಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಗಂಗಾ ಮಾತೆಗೆ ನಮಸ್ಕಾರವನ್ನ ಮಾಡ್ತಾ ಅದನ್ನ ನೀರಿನಲ್ಲಿ ಬಿಡ್ಬೇಕಾಗುತ್ತೆ. ಆ ನೀರಿನ ಜೊತೆ ಸ್ವಲ್ಪ ಸಕ್ಕರೆಯನ್ನು ಅಥವಾ ಅರಿಶಿನ ಕುಂಕುಮ ತಾಂಬೂಲವನ್ನು ಆ ನದಿಗೆ ನದಿಯಲ್ಲಿ ಹರಿಯೋ ತರ ಬಿಟ್ಟು ಬಿಡ್ಬೇಕಾಗುತ್ತೆ. ಅಂದ್ರೆ ಕೃತಜ್ಞತೆ ಸಲ್ಲಿಸ್ಬೇಕು. ಏನ್ ಮಾಡಿದೀವೋ ಆ ಕೆಲಸ ಸಂಪೂರ್ಣ ಆದ ಮೇಲೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕಲ್ಲ, ಅದು ನದಿ ದೇವತೆಗಳ ಮುಖಾಂತರ ಪರಮಾತ್ಮನಿಗೆ ಅದನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ. ಸುಮ್ನೆ ಕಮಲದ ಬೀಜ ಮಾತ್ರ ತಗೊಂಡೋಗಿ ಬಿಡುವಂಥದ್ದಲ್ಲ. ಅದಕ್ಕೆ ಅಮ್ಮನವ್ರಿಗೆ ಈಗ ನಾವೆಲ್ಲ ನೋಡ್ತಿರ್ತೀವಲ್ಲ, ನದಿಗಳಿಗೆ ಬಾಗಿನವನ್ನ ಕೊಡ್ತಕ್ಕಂಥದ್ದೆಲ್ಲ ಮಾಡ್ತಿರ್ತಾರೆ. ಹಾಗೆ ನಮ್ಮ ಕೈನಲ್ಲಿ ಸಾಧ್ಯವಾದದ್ದನ್ನ ದೇವರಿಗೆ ನೈವೇದ್ಯ ಮಾಡಿ, ಒಂದು ಹಣ್ಣು ಕಾಯಿ ನೈವೇದ್ಯ ಮಾಡಿ ನದಿನಲ್ಲಿ ಅರಿಶಿನ ಕುಂಕುಮ ಹೂವನ್ನ ಬಿಡ್ಬೇಕಾಗುತ್ತೆ, ಕೃತಜ್ಞತೆಯನ್ನ ಸಲ್ಲಿಸ್ಬೇಕಾಗುತ್ತೆ. ಇದೆಷ್ಟೋ ಸುಲಭವಾದ ಪರಿಹಾರ ಅಲ್ವಾ? ಏನು ಚಿಂತೆ ಮಾಡಬಾರ್ದು. ನಿಂತೋಗಿರೋ ಕೆಲಸ ಚೆನ್ನಾಗಿ ಆಗ್ಬೇಕು ಅನ್ನೋದಾದ್ರೆ ಶುದ್ಧವಾದ ಮನಸ್ಸಿನಿಂದ ಪ್ರಾರ್ಥನೆ ಅನ್ನೋದು ತುಂಬಾ ಮುಖ್ಯ ನೋಡಿ. ಪ್ರಾರ್ಥನೆ ಅನ್ನೋದು ತುಂಬಾ ಮುಖ್ಯ. ಇಲ್ಲಿ ಯಾವ ಒಂದು ಆ ಕಲ್ಮಶರಹಿತವಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ತೀವೋ, ಯಾವ ಒಂದು ಭಾವದಿಂದ ಮಾಡ್ತೀವೋ ಅದಕ್ಕೆ ಫಲ ಅನ್ನೋದು ಅಮ್ಮನವ್ರು ಕೊಟ್ಟೆ ಕೊಡ್ತಾರೆ, ಒಳ್ಳೆ ಹಾಗೆ ಆಗುತ್ತೆ ಅನ್ನೋದನ್ನ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗುತ್ತೆ. ಮಾಡಿ, ಏನೋ ಅನ್ಕೊಳಕ್ ಹೋಗ್ಬೇಡಿ, ಪ್ರಾರ್ಥನೆ ಮಾಡಿ ಸುಮ್ಮನೆ ಆಗ್ಬಿಡಿ. ಅದಾಗುತ್ತೆ ಅಂತ ನಂಬಿ, ಖಂಡಿತ ಅದಾಗುತ್ತೆ. ಅದಾಗ್ಬೇಕು ಆಗ್ಬೇಕು ಆಗ್ಬೇಕು ಅನ್ಕೊಂಬಿಡಿ, ಆಗ್ಲಿಲ್ವಲ್ಲ ಅಂತ ಚಿಂತೆ ಮಾಡ್ಬೇಡಿ. ಆಗೋ ಸಮಯಕ್ಕೆ ಅದಾಗೆ ಆಗುತ್ತೆ. ನೀವು ಮಾಡಿದ್ದಕ್ಕೆ ಫಲ ಇರುತ್ತೆ. ಯಾಕಂದ್ರೆ ಕೃಷ್ಣ ಹೇಳಿದಾನಲ್ವ, ಕೆಲಸ ನಿನ್ನದು, ಫಲ ನನ್ನ ನಾನು ಕೊಡ್ತಕ್ಕಂಥದ್ದು ಅಂತ. ನಾವು ಮಾಡಬೇಕು, ಮಾಡಿದ್ದಕ್ಕೆ ತೊಂದರೆ ಅಂತೂ ಯಾವತ್ತೂ ಆಗೋದಿಲ್ಲ, ಒಳ್ಳೇದೇ ಆಗೋದು. ಆ ಒಳ್ಳೇದ್ ಆಗೋದಕ್ಕೆ ನಮ್ಮ ಪ್ರಯತ್ನ ಯಾವತ್ತೂ ಇರಬೇಕು ಶುದ್ಧವಾಗಿ.